ಸ್ಥಾನದ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆಯನ್ನ ನೀಡಲು ಸಚಿವ ಮಧು ಬಂಗಾರಪ್ಪ ನಿರಾಕರಿಸಿದ್ರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದಂತಹ ಅವರು, ಸರ್ಕಾರಿ ಶಾಲೆಯಲ್ಲಿ ಬೇಳೆ ಕಾಳುಗಳ ಮಾರಾಟಕ್ಕೆ ಸಂಬಂಧಿಸಿದಂತೆ ಇಲಾಖೆ ತನಿಖೆಗೆ ಆದೇಶವನ್ನ ನೀಡಲಾಗಿದೆ, ಮಿಸ್ಯೂಸ್ ಆಗೋದಕ್ಕೆ ಬಿಡೋದಿಲ್ಲ ಎಂದು ಅವರು ಹೇಳಿದ್ರು. ಯಾವುದೇ ಯೋಜನೆಗಳು ಕ್ಲೋಸ್ ಆಗೋದಿಲ್ಲ, ಈ ಬಗ್ಗೆ ಗೊಂದಲ ಬೇಡ ಅಂತ ಹೇಳಿದ್ರು.
ನಿಮಗೆ ಪ್ರಾಬ್ಲಮ್ ಇದೆಯಾ?
ಅಲ್ಲ, ನಮಗೇನಿಲ್ಲ ಸರ್.
ನನಗೆ ಪ್ರಾಬ್ಲಮ್ ಇಲ್ಲ. ನಿನಗೆ ಪ್ರಾಬ್ಲಮ್ ಇದೆಯಾ?
ನಮಗೇನು ಪ್ರಾಬ್ಲಮ್?
ಅವ್ರು ಹೈಕಮಾಂಡ್ ಅವರು ಯಾವ್ಯಾವ ಮಾಡಬೇಕೋ ಅವ್ರು ಮಾಡ್ತಾರೆ ಬಿಡಿ, ಅದನ್ನ ನಿಮಗೆ ಯಾಕೆ? ಅವ್ರು ಹೇಳ್ಕೊಂಡಿದ್ದಾರೆ, ಹೇಳ್ಬಾರ್ದು ಅಂತ ಹೇಳಿ ಅದಕ್ಕೆ ನಾನು ಟಿಪ್ಪಣಿ ಕೊಡಬೇಕು ಅದಕ್ಕೆ?
KPCC ಅಧ್ಯಕ್ಷ ಆದ
ಬಿಡಿ ಅದನ್ನೆಲ್ಲ, ಅದು ಬಿಟ್ಟು ಹೇಳಿ. ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅದು ಹೈಕಮಾಂಡ್ ಅವ್ರು ಏನೋ ನಿರ್ದೇಶನ ಕೊಟ್ಟಿರ್ಬೇಕನ್ನೋ, ನನಗೆ ಗೊತ್ತಿಲ್ಲ. ನನಗೆ ಆ ಶಾಲೆಯಲ್ಲಿ ಹಾಗೆ ಆ ಶಾಲೆಯಲ್ಲಿ ವಿಡಿಯೋನು ತರಿಸಿ ಅದನ್ನ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿದ.
ಬರ್ತಿದ್ದಾರೆ. ಅವರಿಗೆ ತುಂಬು ಹೃದಯದ ನಾನು ಆಹ್ವಾನ ಮಾಡ್ತಾ ಅವ್ರ ದಯಮಾಡಿ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆ ಶಾಲೆಯಲ್ಲಿ ಮಾತ್ರ, ಎಲ್ಲ ಕಡೆ ಅಲ್ಲ. ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಿಂಗಾಗಿದೆ ಅವ್ಯವಹಾರ ಅಂಥೇಳಿ. ಅದನ್ನಾಗಲೇ ನೀವು ಆ್ಯಕ್ಷನ್ ತಗೊಳ್ಳಿ ಅಂತೇಳಿ ಹೇಳಾಯಿತು. ನಿನ್ನೆನೇ ನನಗೆ ಬಂದಾಯಿತು. 1 to 4 ಮಾಡ್ತದೆ ನಾನು ಹೇಳಿದ್ನಲ್ಲ ತಕ್ಷಣ. ಅವೆಲ್ಲ ಇಲ್ಲಿ ಅವೆಲ್ಲ ಕಾಯಲ್ಲ ಅದನ್ನ, they can't. ಮಕ್ಕಳ ಏನು ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಸರ್ಕಾರ ಸವಲತ್ತುಗಳೇನಿದ್ದಾವೆ ಅದು ಯಾವಾಗಲೂ ಸರ್ಕಾರದ ಸವಲತ್ತಿಗೆ ಹೋಗಬೇಕಾಗ್ತದೆ. ಅದು ಮಿಸ್ಯೂಸ್ ಆಗೋಕ್ಕೆ ನನ್ನ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. He has taken it back ಬಿಡಿ ಅದನ್ನ. DK Shivakumar ಅವರು ಅಧ್ಯಕ್ಷ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ನಾನು ಮಾಡೋದು ಸರಿ ಆಗಲ್ಲ ಅದನ್ನ. ಪದೇ ಪದೇ ಎಷ್ಟು ದಿವಸ ಅಂತ ಕೇಳ್ತೀರಿ ನೀವು ಅದನ್ನ? ಯಾವ ಯೋಜನೆನೂ ಕ್ಲೋಸ್ ಆಗಲ್ಲ, ಏನೂ ಆಗಲ್ಲ. ಈಗ ಅಭಿವೃದ್ಧಿ ಸ್ಟಾರ್ಟ್ ಆಗಿದೆ. ನಾನು ಕೂಡ ನನ್ನ ಕ್ಷೇತ್ರದೊಳಗೆ ಈ BJP ಅವ್ರದ್ದು ಸಾಲ ತೀರ್ಸೋದೇ ಒಂದು ವರ್ಷ ಆಯಿತು ನಮಗೆ. ಯಾಕೆಂದ್ರೆ ಸಾಲ ಮಾಡಿ ಇಟ್ಟಿದ್ರು, ಅದನ್ನೆಲ್ಲ ಕಟ್ಟಬೇಕಲ್ಲ, ಯಾರು ಕಟ್ಟೋದು ಅದನ್ನ? ಕಟ್ಟಿದ್ದೀವಿ. ನನ್ನ ಇಲಾಖೆಯಲ್ಲೇ 1200 ಕೇಳಿದ್ದೀರಾ ನೀವು? 1200 ಕೋಟಿ ನಾನು ತೀರಿಸಿದ್ದೀನಿ ಅವ್ರದ್ದು ಸಾಲನ. ಅವ್ರು ಮಾಡಿರೋ ಯೋಜನೆ ದುಡ್ಡು ಇಡಲಿಲ್ಲ ಅವರು. ಇಂಥ ಯೋಜನೆಗಳು ಜಾಸ್ತಿ ಇದ್ದಾವೆ. ಇವನ್ನೆಲ್ಲದೂ ಕೂಡ ಇನ್ನು ಹೊರಗಡೆ ಚರ್ಚೆ ಮಾಡಬೇಕು ಅಷ್ಟೇ. ಈಗ ಅದಕ್ಕೆ ಇನ್ನೂ ತೊಂದರೆ ಏನಿಲ್ಲ, ಹಣ ಸಾಕಷ್ಟಿದ್ದಾವೆ. ಪ್ರೋಗ್ರೆಸ್ ರಿಪೋರ್ಟು ಕೂಡ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ತೋರಿಸಿದ್ರು. ನಾವು ಹಿಂದಿನ ಬಜೆಟ್ಗಿಂತನೂ ಹೆಚ್ಚು ಏನು ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥದ್ದು ಅದೆಲ್ಲದೂ ಕೂಡ ಖರ್ಚು ಕೂಡ ಕರೆಕ್ಟಾಗಿ ಆಗ್ತಾ ಇದೆ. I think there is no problem. ಏನು ಸ್ವಲ್ಪ ಡಿಫಿಷಿಟ್ ಬರುತ್ತೆ ಅಂತೇಳಿ ನಾವು ಏನು ಪ್ರಿಡಿಕ್ಟ್ ಮಾಡಿದ್ವಿ, ಅದನ್ನು ಮ್ಯಾನೇಜ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆರ್ಥಿಕ ಇಲಾಖೆಯವರು ಮಾಡ್ತಾರೆ. ಏನು ತೊಂದರೆ ಏನಾಗಲ್ಲ. ನಿಮಗೆ ಪ್ರಾಬ್ಲಮಾ? ಅಲ್ಲ, ಅವ್ರಿಗೆ ಅದೇ ಉತ್ತರ ಕೊಟ್ಟೆ ಬಿಡಿ. ಅದೆಲ್ಲ ಯಾಕೆ ಅವರೆಲ್ಲ ಹೈಕಮಾಂಡ್ ಅವ್ರು ಮಾಡ್ತಾರೆ. ಅದ್ರ ಬಗ್ಗೆ ನಾವೊಂದು ಹೇಳೋದು, ನೀವಿನ್ನೇನೋ ಒಂದು ಬರ್ಕೋತೀವಿ. ಅದನ್ನು ನಾನು ಫಸ್ಟ್ ಡೇಯಿಂದನೇ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಅವಕಾಶಗಳು ಸಿಗೋದು ಅದು ಕರ್ತವ್ಯ ಆಗ್ತದೆ. ಅದು ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ ಅಷ್ಟೇ, ಅದ್ರದ್ದೇನಿಲ್ಲ. There is no other.
Decision. High command ಅವ್ರು ಏನು ಹೇಳ್ತಾರೆ ಅದನ್ನು ಒಳ್ಳೆ ತೀರ್ಮಾನ ಒಳ್ಳೆ ಟೈಮಲ್ಲಿ ಮಾಡ್ತಾರೆ. ನಾವು ಈಗ ಅನದರ್ 500, ಇನ್ನೂ ಒಂದು 500 ಶಾಲೆಗಳನ್ನು ಮೊನ್ನೆ ಕ್ಯಾಬಿನೆಟಲ್ಲೂ ಅಪ್ರೂವ್ ಆಯಿತು 2500 ಕ್ರೋರ್ಸಿಗೆ ಶಾಲೆಗಳು. ಸೊ ಮುಂಚೆ 500, ಈಗ 500 ಎಲ್ಲ ಸೇರಿ ಪ್ರೋಗ್ರೆಸ್ನ ಸ್ಟಾರ್ಟ್ ಮಾಡಿದ್ದು. That is ಭಾಳ ಒಳ್ಳೆ ಕಾರ್ಯಕ್ರಮ ಅದು. ನನ್ನ ಇಲಾಖೆಯಲ್ಲಿ ಚೆನ್ನಾಗಿ ಆಗ್ತದೆ ಮುಂದಿನ ದಿನಗಳು. It will take about 1.5 2 years 3 years ಆಗುತ್ತೆ ಕಂಪ್ಲೀಟ್ ಆಗೋಕ್ಕೆ, ಸ್ಟಾರ್ಟ್ ಆಗುತ್ತೆ ಅಂತ.
ಶಿವಮೊಗ್ಗದಲ್ಲಿ ಜಿಲ್ಲಾ ಕುರುಬರ ಸಂಘದ ಕನಕದಾಸ